ನಮ್ಮನ್ನ ಬೆಳೆಸುವಂತ ಕೈಗಳು ಯಾವೂ ಇಲ್ಲ, ಎಲ್ಲ ಬಳಸ್ಕೊಳ್ಳೋ ಕೈಗಳು ಬಾಳ ಅದಾವ ನಮ್ಮನ್ನ. ಎಚ್ಚರ ಇರ್ಲಿದ. ನಮ್ಮಲ್ಲಿ ಹೆಪ್ಪ ಹಾಕ್ಬೇಕನ್ನೋ ಮಂದಿ ಯಾರು ಇಲ್ಲ, ಉಪ್ಪು ಹಾಕು ಮಂದಿನೇ ಹೆಚ್ಚೈತೆ. ಇಂಥ ಯುಗದಲ್ಲಿ ಸಹಿತ ನಾವು ನೀವೆಲ್ಲರೂ ಅನತಮರಾಗಿ ಒಂದೇ ತಾಯಿ ಮಕ್ಕಳಾಗಿ ಹೋದಿವಂದ್ರ ಉಳಗಾಲ ಐತೆ. ಅದನ್ನು ಹೊರತುಪಡಿಸಿ ಅನ್ಯ ಮಾರ್ಗ ಹಿಡಿದ್ರ ಅಡ್ಡ ಬಂದದ್ದು ಅಡ್ಡ ಹೊಕ್ಕ. ಇಷ್ಟ ನಿಮಗೆ ಗೊತ್ತೈತಿ ಬಬಲಾದೇವರ ನುಡಿ ಕಡಾಮುಡಿ ಇದ್ದದ್ದಿದ್ದಂಗೆ ಹೇಳ್ತೀವಿ ನಾವು. ಹತ್ತರ ನಂತರ ನಮ್ಮ ಭಕ್ತರು ಹೆಚ್ಚಾಗವ್ರ.
ದಯವಿಟ್ಟು ಶಾಂತತೆಯನ್ನು ಕಾಪಾಡಬೇಕು.
ಹತ್ತರ ನಂತರ ನಮ್ಮ ಭಕ್ತರು ಹೆಚ್ಚಾಗವ್ರ. ಈಗ ಅವ ಮಾತಾಡಕತ್ತಿಲ್ಲ, ಸದಾಶಿವಪ್ಪ ಮಾತಾಡಕತ್ತಾನ ತಿಳ್ಕೊಂಡು ಸುಮ್ಮನೆ ಇರಬೇಕು ನಾವು. ಯಾಕಂತಂದ್ರ ಬಹುಶಃ ಒಂದ್ ಹೆಮ್ಮೆ ಅನಿಸ್ತೈತಿ, ಬಹಳ ಜನ ಬಂದಿರಿ. ಅದ್ರ ಜೊತೆಗೆ ನಿಮಗೂ ಕೂಡ ಸದಾಶಿವಪ್ಪನ ಆಶೀರ್ವಾದ ಇರ್ಲಿ. ವೇದಿಕೆ ಮೇಲೆ ಆಸೀನರಾದಂತ ಎಲ್ಲ ಗುರು ಹಿರಿಯರಿಗೂ ಅಣ್ಣ ತಮ್ಮಂದಿರಿಗೂ ಸದಾಶಿವಪ್ಪನ ಆಶೀರ್ವಾದ ಇರ್ಲಿ ಅಂತೇಳಿ ನಾನು ನಿಮ್ಗೆಲ್ಲರಿಗೂ ಬಿಡ್ಕೋತೀನಿ ಇವತ್ತು. ಅದರ ಜೊತೆಗೆ ಇವತ್ತು ಪರಸು ಕಾಂಬ್ಳೆ ಅವರ ಹುಟ್ಟುಹಬ್ಬ ಇಷ್ಟೊಂದು ವಿಜೃಂಭಣೆ ಆಗ್ಬೇಕಂತಂದ್ರ ಅವರಲ್ಲಿರ್ತಕ್ಕಂಥ ಒಂದು ನೀವು ಏನೀಗ ಅವ್ರ ಫಾಲೋವರ್ಸ್ ಅದೇರಿ, ಅವ್ರ ಮೇಲೆ ಇಟ್ಟಂತ ನಂಬಿಕೆ ಹೆಂಗೈತಪ್ಪ ಅಂದ್ರ ಅದಕ್ಕೆ ಇಷ್ಟೆಲ್ಲ ನೀವು ಅಭಿಮಾನಿಗಳು ನೋಡಿದ್ರೆ ಬಹಳ ಒಂಥರ ಖುಷಿ ಅನಿಸ್ತೈತಿ. ಯಾಕಂದ್ರೆ ಪರಸು ಕಾಂಬ್ಳೆ ಮೇಲೆ ಇಟ್ಟಂತ ಅಭಿಮಾನ ಹೆಂಗೈತಪ್ಪ ಅಂದ್ರ ನಮ್ಮ ಅಣ್ಣ ಎಲ್ಲೇ ಇದ್ರು ಚಲೋ ಇರ್ಲಿ ಅಂತೇಳಿ ನೀವು ಇಷ್ಟೊಂದ್ ಜನ ಯುವಕರು ಏನು ಬಂದಿರಲ್ಲ, ನಿಮಗೂ ಕೂಡ ಎಲ್ಲ ಒಳ್ಳೇದಾಕಂತೇಳಿ ಸದಾಶಿವಪ್ಪನಲ್ಲಿ ಪಡ್ಕೋತೀನಿ. ಅದ್ರ ಜೊತೆಗೆ ಈ ಒಂದು ಹುಟ್ಟುಹಬ್ಬ ಕಾರ್ಯಕ್ರಮಕ್ಕೆ ಎಲ್ಲರೂ ಒಗ್ಗಟ್ಟಾಗಿ ಅವರ ಅಣ್ಣತಮ್ಮರಿಂದ ಹಿಡಿದ ಸದು ಇರ್ಬೋದು, ಶಂಕರ್ ಇರ್ಬೋದು, ಎಲ್ಲರೂ ಕೂಡ ಇವತ್ತು ಈ ಒಂದು ಅವ್ರ ತಮ್ಮನ ಹುಟ್ಟುಹಬ್ಬವನ್ನು ಆಚರಿಸಕತ್ತಾರಂದ್ರ ಬಹುಶಃ ನನಗೆ ಅವ್ರ ತಾಯಿನೂ ಅದಾಳ, ಅವ್ರ ತಾಯಿ ಕಣ್ಣಲ್ಲಿ ಆನಂದ ಬಾಷ್ಪ ಬರ್ತಿರ್ಬೋದು ಅನಸ್ತದ ನನಗೆ. ಯಾಕಂತಂದ್ರ ಒಬ್ಬ ನಮ್ಮ ಮಗ ಇಷ್ಟು ಮಂದಿನ ಗಳಿಸ್ಯಾನಂತಂದ್ರ ಇದಕ್ಕೆ ಹೆಚ್ಚಿಂದ ಯಾವುದೂ ಇಲ್ಲ ಅನ್ನಕ್ ಭಾಳ ಹೆಮ್ಮೆ ಅನಸ್ತತಿ ಇವತ್ತು. ಇನ್ನೊಂದು ಪರಸು ಕಾಂಬ್ಳೆ, ಪರಸು ಕಾಂಬ್ಳೆ ಇನ್ನೊಂದು ಹೆಂಗೈತಪ್ಪ ಅಂದ್ರ
ಎಲ್ಲರೂ ದಯವಿಟ್ಟು ವೇದಿಕೆ ಬಲಭಾಗದಲ್ಲಿ ಎಡಭಾಗದಲ್ಲಿ ಇಟ್ಟಿರ್ತಕ್ಕಂಥ ಕೆಳಗಡೆ ಬರ್ರಿ. ದಯವಿಟ್ಟು ಹಿಂದಿನವ್ರು ಕೆಳಗಡೆ ಬರ್ರಿ. ನಾವು ನೀವು ಕೆಳಗೆ ಬರೋ ಮಟ್ಟ ನಾವು ಕಾರ್ಯಕ್ರಮ ಸ್ಟಾರ್ಟ್ ಮಾಡೋಣ. ನಿಮ್ಗೆ ಆಮೇಲೆ ಅವಕಾಶ ಮಾಡಿ ಕೊಡ್ತೀವಿ, ಬರ್ರಿ ಪ್ಲೀಸ್.
ಈ ಪರಸು ಕಾಂಬ್ಳೆ ಇಷ್ಟು ಎತ್ತರಕ್ಕೆ ಬೆಳಿಬೇಕಂತಂದ್ರ ಅವ್ರ ಅಂತಂಬ್ರು ಸದು ಇರ್ಬೋದು, ಶಂಕರ್ ಇರ್ಬೋದು, ಎಲ್ಲರೂ ಸಹಿತ ಪ್ರತಿಯೊಂದು ಉದ್ಯೋಗದಲ್ಲಿ ಸಹಿತ ನಮ್ಮ ಅಣ್ಣತಂಬ್ರು ನಾವೆಲ್ಲ ಒಂದಾದೀವಿ. ಬಹುಶಃ ಒಂದ್ ಹೆಮ್ಮೆ ಅನಿಸುತ್ತೆ, ಅವ್ರ ಮನಿ ಓಪನಿಂಗ್ ಮಾಡಿಸಿದ್ರು ಸಹಿತ ನಮ್ಮನ್ನ ಕರೆಸಿದ್ರು, ಪ್ರತಿಯೊಂದು ಕಾರ್ಯಕ್ರಮಗಳಕ್ಕೆ ನಮ್ಮನ್ನ ಕರೆಸ್ತಾರ ಅವ್ರ ಪಾಪ. ಯಾಕಂತಂದ್ರ ಬಬಲಾದಿ ಸದಾಶಿವಪ್ಪನ ಮೇಲೆ ಇಟ್ಟಂತ ನಂಬಿಕೆ ಹೆಂಗೈತಪ್ಪ ಅಂದ್ರ ಬಬಲಾದಿ ಅವ್ರಿಗೆ ದುಡ್ಕೊಂಡವ್ರಿಗೆ ಯಾರಿಗೂ ಬಡತನಿಲ್ಲ ಅಂತೇಳಿ ನಾನು ಸದಾಶಿವ ಮತ್ತೆ.
ಆ ನಂಬಿಕೆಯನ್ನ ಹಿಡ್ಕೊಂಡು ಹೋರಿ, ಸದಾಶಿವಪ್ಪ ಎಲ್ಲರಿಗೂ ಒಳ್ಳೇದು ಮಾಡ್ತಾನ. ಇನ್ನೊಂದು ಹೇಳ್ತೀನಿ, ಮನುಷ್ಯನಾಗಿ ಹುಟ್ಟಿದ ಮೇಲೆ ಏನೂ ಇಲ್ಲ. ಹುಟ್ಟಿದ ಹುಳವೊಮ್ಮೆ ಸಾಯುವುದು, ಕಟ್ಟಿದ ಮನೆಯೊಮ್ಮೆ ಬೀಳುವುದ. ಅದಕ್ಕ ನಾವು ನೀವೆಲ್ಲ ಇಷ್ಟೊಂದು ಜನ ಕೂಡಿ ಮುಂಬರುವ ದಿನಗಳಲ್ಲಿ ಸದಾಶಿವಪ್ಪನ ಆಶೀರ್ವಾದದಿಂದ ಈ ಎರಡೂ ಕೈಗಳಿಂದ ಒಳ್ಳೆಯ ಕೆಲಸಗಳನ್ನ ಮಾಡೋಣ, ನಾಲ್ಕು ಮಂದಿಗೆ ಮಾದರಿ ಆಗೋಣ. ಯಾಕಂತಂದ್ರ ಈಗಿನ ಯುಗ ಹೆಂಗೈತಪ್ಪ ಅಂದ್ರ ನಮ್ಮನ್ನ ಬೆಳೆಸುವಂತ ಕೈಗಳು ಯಾವ ಇಲ್ಲ, ಎಲ್ಲಾ ಬಳಸ್ಕೊಳ್ಳೋ ಕೈ ಹುಳ ಬಾಳ ಅದಾವ ನಮ್ಮನ್ನ. ಎಚ್ಚರ ಇರ್ಲಿದ, ನಮ್ಮಲ್ಲಿ ಹೆಪ್ಪ ಹಾಕ್ಬೇಕನ್ನೋ ಮಂದಿ ಯಾರು ಇಲ್ಲ, ಉಪ್ಪು ಹಾಕು ಮಂದಿನೇ ಹೆಚ್ಚೈತೆ. ಇಂಥ ಯುಗದಲ್ಲಿ ಸಹಿತ ನಾವು ನೀವೆಲ್ಲರೂ ಅನತಮರಾಗಿ ಒಂದೇ ತಾಯಿ ಮಕ್ಕಳಾಗಿ ಹೋದಿವಂದ್ರ ಉಳಗಾಲ ಐತೆ. ಅದನ್ನು ಹೊರತುಪಡಿಸಿ ಅನ್ಯ ಮಾರ್ಗ ಹಿಡಿದ್ರ ಅಡ್ಡ ಬಂದದ್ದು ಅಡ್ಡ ಹೊಕ್ಕ. ಇಷ್ಟ ನಿಮಗೆ ಗೊತ್ತೈತಿ, ಬಬಲಾದೇವರ ನುಡಿ ಕಡಾಮುಡಿ ಇದ್ದದಿದ್ದಂಗೆ ಹೇಳ್ತೀವಿ ನಾವು. ಹತ್ತರ ನಂತರ ನಮ್ಮ ಭಕ್ತರು ಹೆಚ್ಚಾಗವ್ರ,
ದಯವಿಟ್ಟು ಶಾಂತತೆಯನ್ನು ಕಾಪಾಡಬೇಕು.
ಹತ್ತರ ನಂತರ ನಮ್ಮ ಭಕ್ತರು ಹೆಚ್ಚಾಗವ್ರ. ಈಗ ಅವ ಮಾತಾಡಕತ್ತಿಲ್ಲ, ಸದಾಶಿವಪ್ಪ ಮಾತಾಡಕತ್ತಾನ ತಿಳ್ಕೊಂಡು ಸುಮ್ಮನೆ ಇರಬೇಕು ನಾವು. ಯಾಕಂತಂದ್ರ ಬಹುಶಃ ಒಂದ್ ಹೆಮ್ಮೆ ಅನಿಸ್ತೈತಿ, ಪರ್ಸು ಕಾಂಬ್ಳೆಗೂ ಇಂಥ ಫಾಲೋವರ್ ಅದಾರಂದ್ರ ಅವನು ಬಾರಿ ಬಿರ್ಸ ಆಗಿ ಹೋದ. ಮತ್ತ ಇವತ್ತು ನೋಡ್ತಿರ್ಬೇಕು, ಅವ್ರ ಸಹ ಪರಿವಾರ ಸಹಿತ ಎಲ್ಲಾ ತಾಯಿಯನ್ನ ಮೇಲ್ ಕುಂದ್ರಿಸಿ ಇದೊಂದು ಎಂತ ನಾವು ನೋಡ್ಬೇಕಂತಂದ್ರ ಮನೆ ಯಜಮಾಂತಿ, ಮನೆ ಒಂದು ನಡಗಂಬ. ನಮ್ಮ ಇವ್ರ ಸ್ವಸ್ಥರೆಲ್ಲರೂ ತಳಕ್ ಕೂತ್ರ ನಮ್ಮ ಅತ್ತೆ ಅಲ್ಲ, ನಮ್ಮ ತಾಯಿ ಸಹಿತ ಮ್ಯಾಲ್ ಕೂತಾರಂತೇಳಿ ಅಷ್ಟು ಪ್ರೀತಿಯಿಂದ ಅವ್ರು ಕೂತಾರಂದ್ರ ಅವ್ರಿಗೂ ಒಂದ್ ಚಪ್ಪಾಳೆ ಹೊಡ್ರಿ ಇವತ್ತು. ಹಿಂಗ ನಾವು ನೀವೆಲ್ಲ ಸೇರ್ಕೊಂಡು ಇವತ್ತು ನೀವು ನೋಡ್ತಿರ್ಬೋದು. ಇವತ್ತು ನನಗೆ ಮಿನಿಮಮ್ ಮೇಲೆ ಏನಾದ್ರು ಒಂದು ಇಪ್ಪತ್ತು ಸಾರಿ ಫೋನ್ ಹಚ್ಚಾರ ಅಧ್ಯಕ್ಷರ, ನಮ್ಮ ಅಧ್ಯಕ್ಷರಂಗ್ರ ಗೊತ್ತಾಯ್ತು ನಿಮಗ. ಅದಕ್ಕ ಇಷ್ಟೊಂದು ಯುವಕರು ಕೂಡಿರಿ, ಈ ಒಂದು ಹುಟ್ಟು ಹಬ್ಬವನ್ನ ಯಶಸ್ವಿಯಾಗಿ ಪೂರ್ಣಗೊಳಿಸೋನು. ಅದಕ್ಕೆ ದಯವಿಟ್ಟು ಒಂದು ವಿನಂತಿ, ಈ ಒಂದು ಸಮಾರಂಭಕ್ಕೆ ಜನಪದ ಕಲಾವಿದರು ಬಂದಾರ, ಸಾಕಷ್ಟು ಜನ ಜನಪದ ಕಲಾವಿದರು ಬಂದಾರ. ಅದಕ್ಕೆ ಅವ್ರಿಗೂ ಸಹಿತ ನೀವು ಶಾಂತ ರೀತಿಯಿಂದ ಕೂತು ಈ ಒಂದು ಹುಟ್ಟುಹಬ್ಬದ ಆಚರಣೆಯನ್ನ ಪ್ರೀತಿ ವಿಶ್ವಾಸದಿಂದ ನಾವು ನೀವೆಲ್ಲರೂ ಆಚರಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತೀವಿ ಅಂತ ಹೇಳಿ ಎಷ್ಟು ಹೊತ್ತು ನನಗೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ಗುರು ಹಿರಿಯರಿಗೂ ಅಣ್ಣ ತಮ್ಮಂದಿರಿಗೂ ವೇದಿಕೆ ಮೇಲೆ ಆಸೀನರ ಅಂತ ಎಲ್ಲರಿಗೂ ಸಹಿತ ಹೃದಯಪೂರ್ವಕ ವಂದನೆಗಳನ್ನು ಅರ್ಪಿಸುತ್ತಾ, ಮೂರ್ಲೋ ಪುಂಡಿ ಪಚಾಕಿ ದೋಸ್ತರೋ ದಿನ್ ಪಕಲ್ ಪಚಾಕಿ ದೋಸ್ತರೋ ದಿನ್ ಜಯಾ ಜೈನಂ ಪಾರ್ವತಿ ಶಿವರ ಮಹಾದೇವ್.
ಈ ಅನಾಥ ರಕ್ಷಕ ಬಡವರ ಬಂಧು ಎಂದೇ ಪ್ರಖ್ಯಾತಿ ಹೊಂದಿರತಕ್ಕಂಥ ನಮ್ಮ ಪರಸು ಅವರು ಇವತ್ತು ನೋಡಬೇಕಾದ್ರೆ ಬಹುಶಃ ನನಗೆ ಭಾಳ ಹೆಮ್ಮೆ ಅನ್ನಿಸ್ತಾ ಇದೆ. ಯಾಕೆ ಈ ಮಾತನ್ನು ಹೇಳಬೇಕಾಗಿದೆ ಅಂದರೆ, ಬರ್ತಡೇಲಿ ಎಲ್ಲರೂ ಕೂಡ ಡಿ ಜೆ ಹಚ್ಚಿ ಮೆರವಣಿಗೆಯನ್ನು ಮಾಡಿಕೊಂಡು ದೊಡ್ಡ ಬರ್ತಡೇ ಮಾಡ್ತಾ ಇದ್ದಾರೆ. ಆದರೆ ಇವತ್ತು ಇಲ್ಲಿ ಕೂಡಿರ್ತಕ್ಕಂಥ ಎಷ್ಟೋ ಜನರು ಬರ್ತಡೇಗಳನ್ನು ಹಣ ಕೊಟ್ಟು ಜನ ತರ್ತಾರೆ. ಆದ್ರೆ ಇವತ್ತು ನಮ್ಮ ಪರಸು ಅಣ್ಣ ಕಾಂಬ್ಳೆ ಅವರು ಹಣ ಕೊಟ್ಟಿಲ್ಲ, ಗುಣ ಕೊಟ್ಟು ಜನವನ್ನು ಸೇರಿಸಿದಾರ ಅಂತ ನಾನು ಹೇಳಬೇಕಾಗಿದೆ. ಇವತ್ತು ಎಷ್ಟೋ ಜನರುಗಳನ್ನು ನಾವು ನೋಡ್ತಾ ಇದ್ದೀವಿ, ಆ ಬರ್ತಡೇಕ್ಕೆ ರೊಕ್ಕ ಕೊಟ್ಟು ಗಾಡಿ ಕೊಟ್ಟು ತರಿಸಿ ಕೂಗು ಹೊಡೆಸ್ತಾರ. ಆದರೆ ಇವತ್ತು ಒಂದು ಮಾತು ನೆನಪಿಗೆ ಬರುತ್ತೆ ನನಗೆ. ಆ ಬಸವಣ್ಣನವ್ರು ಹೇಳಿರ್ತಕ್ಕಂಥದ್ದು, ಕಲ್ಲರಳಿ ಹೂವಾಗಿ ಎಲ್ಲರಿಗೂ ಬೇಕಾಗಿ ಮಲ್ಲಿಕಾರ್ಜುನನ ಶಿಖರಕ್ಕೆ ಬೆಳಕಾಗಿ ಅನ್ನುವಂಥ ಮಾತು ಎಲ್ಲರಿಗೆ ನೆನಪಾಗುತ್ತೆ. ಆದರೆ ನಾನು ಚಿಕ್ಕ ವಯಸ್ಸಿನಿಂದ ಇದ್ದಾಗ ನೋಡಿದ್ರೆ ಎಲ್ಲರೂ ಬರ್ತಡೆಯಲ್ಲಿ ದೊಡ್ಡ ದೊಡ್ಡ ವಿಶ್ ಮಾಡಿದ್ರೆ, ಇವತ್ತು ನಾವು ವಿಶೇಷವಾಗಿರ್ತಕ್ಕಂಥ ಬರ್ತಡೆಯನ್ನು ನೋಡ್ಲಿಕ್ಕೆ ನನಗೂ ಕೂಡ ಸಂತೋಷ ಅನ್ನಿಸ್ತಾ ಇದೆ. ಯಾಕಂದ್ರೆ ಜನನಿ ಜನ್ಮಭೂಮಿಶ್ಚ ಅನ್ನುವಂಥ ಮಾತು ತಾಯಿಯನ್ನ ವೇದಿಕೆ ಮೇಲೆ ಕೂಡಿಸಿ ತಾವೆಲ್ಲ ತಳ ಕೂತ್ಕೊಂಡು ಮಕ್ಕಳೆಲ್ಲ ಓಡಾಡ್ತಿದ್ದಾರೆ ಅಂದ್ರೆ ಇದು ಕಲಿಯುಗದಲ್ಲಿ ಒಂದು ನಿಜ ಪವಾಡ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಯಾಕಂತ ಕೇಳಿದ್ರೆ, ಚಿಕ್ಕವನಿದ್ದಾಗ ಅವ್ರು ಮಾಡಿರ್ತಕ್ಕಂಥ ಕಷ್ಟಗಳನ್ನು ನೋಡಿದ್ರೆ ಇವತ್ತು ಬಹುಶಃ ಗುರುವಿನ ಕೃಪೆಯಿಂದ ಅವರಿಗೆ ಭಗವಂತ ಅವರು ಮಾಡಿರ್ತಕ್ಕಂಥ ಪುಣ್ಯಕ್ಕ ನಾ ಬಂದಿದ್ದಕ್ಕೂ ನಿಮ್ಮೆಲ್ಲರ ಜೊತೆ ಇದೇನನ್ನುವಂಥ ಸಾಕ್ಷಿಗೆ ನೀವೆಲ್ಲರೂ ಅಣ್ತಮ್ರಿ ಇವತ್ತು ಸಾಕ್ಷಿ ಅಂತ ನಾನು ಹೇಳಬೇಕಾಗಿದೆ. ಬಹುಶಃ ನನ್ಗೆ ಅನಿಸ್ತಾ ಇದೆ, ಇಲ್ಲಿ ಕೂಡಿರ್ತಕ್ಕಂಥ ಜನರು ಎಲ್ಲರೂ ಕೂಡಿದಿರಲ್ಲ, ಬಹುಶಃ ನಮ್ಮ ಪರಸುವನ್ನ ಕಾಂಬ್ಳೆ ಅವರ ಆತ್ಮೀಯ ಸೋದರರು, ರಕ್ತ ಸಂಬಂಧಿಗಳು ಎಲ್ಲರೂ ಒಂದೇ ತಾಯಿ ಮಕ್ಕಳು ಇವತ್ತು ಈ ವೇದಿಕೆ ಮೇಲೆ ಕೂಡಿದೀವಿ ಅಂತ ನಾವು ಹೇಳಬೇಕಾಗಿದೆ. ಅಂಥ ಒಂದು ಸಂದರ್ಭದಲ್ಲಿ ಮುಂಬರುವ ದಿನಮಾನಗಳಲ್ಲಿ ಪರಸುವನ್ನ ಕಾಂಬ್ಳೆ ಆಗಲಿ, ನಮ್ಮ ಗ್ರಾಮ ಪಂಚಾಯತಿ ಚೇರ್ಮನ್ರಂತೂ ದಂಡಿಗೆ ನಿಂತಾರ, ನಾ ದಂಡಿಗೆ ಬಂದಿನ ಅಂದಂಗ ಅಂಥ ಚೇರ್ಮನ್ರಾಗಲಿ, ಇವತ್ತು ಮಾಡಿರ್ತಕ್ಕಂಥ ಉತ್ಸಾಹಿಗಳಾಗಲಿ, ಕೆಲವೊಂದಿಷ್ಟು ಒಂದು ಈ ವೇದಿಕೆ ಮುಖಾಂತರ ಶುಭ ಸಂದೇಶವನ್ನು ಹೇಳಕ್ಕೆ ಇಷ್ಟಪಡ್ತೇನೆ ನಾನು. ಯಾಕಂದ್ರೆ ಪರಸುವನ್ನ ಕಾಂಬ್ಳೆ ಅವ್ರ ಜೀವನದಲ್ಲಿ ಸಾಕನ್ನುವಷ್ಟು ಕಷ್ಟಗಳನ್ನು ಅನುಭವಿಸಿರ್ಬೋದು. ಎಲ್ಲ ದೇವಾನು ದೇವತೆಗಳ ಕಷ್ಟ ಅನುಭವಿಸಿನೇ ಒಬ್ಬ ದೇವರಾಗಿದ್ದಾರೆ. ಮುಂಬರುವ ದಿನಮಾನಗಳಲ್ಲಿ ಒಬ್ಬ ಯುವ ನಾಯಕನಾಗಿ ಹೊರಹೊಮ್ಮತಾನೆ ಅಂತ ನಾನು ಇವತ್ತು ಹೇಳಬೇಕಾಗಿದೆ. ಅಂಥ ಒಂದು ಯುವಕನನ್ನ ನಾವು ನೀವೆಲ್ಲರೂ ಬೆಳೆಸೋಣ. ಎಲ್ಲ ಪರಮ ಪೂಜ್ಯರ ಆಶೀರ್ವಾದ, ಗುರು ಹಿರಿಯರ ಆಶೀರ್ವಾದ ಸದಾ ಅವರ ಮನೆತನದ ಮೇಲೆ ಇರಲಿ ಅನ್ನುವಂಥ ಮಾತನ್ನು ನಾನು ಹೇಳುತ್ತಾ, ಇಲ್ಲಿವರೆಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ವೇದಿಕೆ ಮೇಲೆ ಇರ್ತಕ್ಕಂಥ ಪರಮ ಪೂಜ್ಯರಿಗೆ ಹಾಗೂ ಗುರುಗಳಿಗೆ ಎಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ ನನ್ನ ಮಾತಿಗೆ ಮಂಗಲವನ್ನು ನೀಡ್ತಾ ಇದ್ದೇನೆ. ಬಲೋ ಭಾರತ್ ಮಾತಾ ಕೀ. ಜೋರ್ಲೆ ಜೈ ಅಂದ್ರೆ ಅಂದ್ರೆ ಮುಗುಸ್ವಾಮಿ ದೌಡ್ ಟೈಮ್ ಆಗೈತೆ ಅಂದಂಗೆ.
ಧನ್ಯವಾದಗಳು ಶುಭಾಶಯದ ಆಶೀರ್ವಚನ ನೀಡಿದಂಥ ಪೂಜ್ಯರಿಗೆ. ಜಮಖಂಡಿಯ ಯುವ ನಾಯಕರಾಗಿರ್ತಕ್ಕಂಥ ರಾಹುಲನ್ನ ದಳವಾಯಿ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ಆತ್ಮೀಯವಾದಂಥ ಭೀಮ ಸ್ವಾಗತವನ್ನು ಕೋರದ ಕೋರುತ್ತಾ ಅವ್ರಿಗೂ ಕೂಡ ಸತ್ಕಾರ ಸನ್ಮಾನವನ್ನು ನಿರ್ವಹಿಸಬೇಕು. ಅದೇ ರೀತಿಯಾಗಿ ಮಹಾಲಿಂಗಪುರ
ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ.
ಸದ್ಗುರುಗಳನ್ನು ಹೃದಯಾರವಿಂದದಲ್ಲಿ ಧ್ಯಾನಿಸುತ್ತಾ, ಸದ್ಗುರು ರುದ್ರಾವಧೂತರನ್ನು ಹೃದಯಾರವಿಂದದಲ್ಲಿ ಧ್ಯಾನಿಸುತ್ತಾ, ಈ ಒಂದು ಪರಸು ಕಾಂಬಳೆಯವರ ಹುಟ್ಟುಹಬ್ಬದ ನಿಮಿತ್ತವಾಗಿ ವೇದಿಕೆಯ ಮೇಲೆ ಆಸೀನರಾಗಿ ತಮ್ಮ ಆಶೀರ್ವಚನವನ್ನು ದಯಪಾಲಿಸಿರತಕ್ಕಂಥ ಬಬಲಾದಿಯ ಪರಮ ಪೂಜ್ಯರ ಚರಣಾರವಿಂದಗಳಲ್ಲಿ ವಂದಿಸಿ, ಹಾಗೂ ಪರಮ ಪೂಜ್ಯರಾಗಿರ್ತಕ್ಕಂಥ ಕುಂಚನೂರಿನ ಪೂಜ್ಯರ ಚರಣಾರವಿಂದಗಳಲ್ಲಿ ಕೂಡ ವಂದನೆಗಳನ್ನು ಸಮರ್ಪಿಸಿ, ಹಾಗೂ ಅವರಿವರೆನ್ನದೇ ಈ ಒಂದು ಕಾರ್ಯಕ್ರಮದಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಗಣ್ಯ ಮಾನ್ಯರಿಗೂ, ಅಭಿಮಾನಿ ಬಳಗಕ್ಕೂ ಹಾಗೂ ಪರಸು ಅವರ ಎಲ್ಲ ಕುಟುಂಬದವರಿಗೂ ಕೂಡ ಶುಭಾಶಯಗಳನ್ನು ಕೋರಿ, ಇವತ್ತು ಪರಸು ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳಲಿಕ್ಕೆ ತಾವೆಲ್ಲರೂ ಆಗಮಿಸಿದ್ದೀರಿ. ನಾವು ಕೂಡ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ, ಮನುಷ್ಯ ಹುಟ್ಟಿದ ನಂತರ ಏನು ಮಾಡಬೇಕು ಅಂತಕ್ಕಂಥದ್ದನ್ನು ಹಿಂದಿ ಕವಿ ಭಾಳ ಚೆಂದಾಗಿ ಹೇಳ್ತಾನ. ಜಬ್ ಹಮ್ ಪೈದಾ ಹುಯೇ ಜಗ್ ಹಸೆ ಹಮ್ ರೋಯೆ, ಐಸಿ ಕರ್ಣಿ ಕರ್ ಚಲೋ ಜಗ್ ರೋಯೆ ಅವ್ರ ಹಮ್ ಹಸೆ ಅಂತೇಳಿ ಹಿಂದಿ ಕವಿ ಹೇಳ್ತಾ ಇದ್ದಾನೆ. ನಿಮಗೆಲ್ಲ ಗೊತ್ತು, ಮಗು ಹುಟ್ಟಿದಾಗ ಮನೆಯವರು ಬಂಧು ಬಾಂಧವರು ಏನು ಮಾಡ್ತಾರ್ರಿ? ಸಂತೋಷ ಪಡ್ತಾರೆ. ಗಂಡು ಮಗ ಹುಟ್ಟಿದ ಗಂಡು ಮಗ ಹುಟ್ಟಿದ ಅಂತೇಳಿ ಎಲ್ಲರೂ ಸಂತೋಷ ಪಡ್ತಾರೆ. ಆದ್ರೆ ಹುಟ್ಟಿದ ಕೂಸು ಅಳತಿರ್ತೈತಿ. ಆದ್ರೆ ಹಿಂದಿ ಕವಿ ಹೇಳ್ತಾನ, ಹುಟ್ಟುವಾಗ ಈ ಪರಿಸ್ಥಿತಿ ಇತ್ತು, ನಾನು ಅಳತಿದ್ದೆ, ಜಗತ್ತೆಲ್ಲ ನಗುತ್ತಿತ್ತು. ಆದ್ರೆ ಹುಟ್ಟಿ ಬಂದ ಮೇಲೆ ನಮ್ಮ ಜೀವನದಲ್ಲಿ ನಾವು ಯಾವ ರೀತಿಯಾಗಿ ನಡ್ಕೋಬೇಕಂದ್ರೆ ಜಗತ್ತಿನ ಜನರೇ ಕಣ್ಣೀರು ಹಾಕ್ತಿರ್ಬೇಕು. ಎಂಥ ವ್ಯಕ್ತಿ ಹೋದ್ನಪ್ಪ, ದೇವರಂಥ ವ್ಯಕ್ತಿ, ಇನ್ನೂ ನಾಲ್ಕು ದಿವಸ ಇರಬೇಕಾಗಿತ್ತಂತೇಳಿ ಜಗತ್ತಿನ ಜನರು ಅಳತಿರ್ಬೇಕು, ನಾನು ಮಾತ್ರ ನಗ್ತಾ ನಗ್ತಾ ಹೋಗ್ತಿರ್ಬೇಕು, ಇಂಥ ಕಾರ್ಯವನ್ನು ಮಾಡಬೇಕು ಅಂತ ಹೇಳಿದ್ರು. ಇವತ್ತು ನಾವು ಪರಶು ಕಾಂಬಳೆ ಅವರು ನೋಡಿದ್ವಿ, ವೃದ್ಧಾಶ್ರಮದಲ್ಲಿ ಇರ್ತಕ್ಕಂಥ ಎಲ್ಲ ಮುದುಕ ಮುದುಕಿಯರಿಗೆ ರಗ್ಗನ್ನು ಹೊತ್ಕೊಳ್ಳಿಕ್ಕೆ ರಗ್ಗನ್ನ ಮತ್ತು ಅವರಿಗೆ ಊಟ ಮಾಡಲಿಕ್ಕೆ ಪ್ರಸಾದವನ್ನು ವ್ಯವಸ್ಥೆ ಮಾಡಿದರು. ಈ ರೀತಿಯಾಗಿ ಪುಣ್ಯ ಕಾರ್ಯಗಳನ್ನು ಮಾಡಿದ್ರೆ ಜನರಿಗೆ ಏನಾಗ್ತದಂದ್ರೆ ಅವ್ರ ಮನಸ್ಸಿನಲ್ಲಿ ನಾವು ಉಳ್ತೀವಿ. ಇಷ್ಟೆಲ್ಲ ನೀವು ಬಂದಿರಿ ಅಂದ್ರೆ ನಿಮ್ಮ ಮನಸ್ಸಿನಲ್ಲೆಲ್ಲ ಪರಸು ಅವರು ಇದ್ದಾರಂತ ನೀವೆಲ್ಲ ಬಂದಿರಿ. ಈ ರೀತಿಯಾಗಿ ಇನ್ನೂ ಒಳ್ಳೆ ಕಾರ್ಯಗಳನ್ನು ಮಾಡ್ತಾ ಹೋಗಿ ಅವರ ಜನ್ಮವನ್ನು ಸಾರ್ಥಕ ಮಾಡಿಕೊಳ್ಳಿ, ಅವ್ರ ಕುಟುಂಬದ ಮೇಲೆ ಭಗವಂತ ಎಲ್ಲ ಆಶೀರ್ವದಿಸಲಿ ಅಂತೇಳಿ ನಾನು ಎರಡು ವಾಣಿಗೆ ವಿವರ ಮಾಡ್ತೀನಿ. ಓಂ ತತ್ಸತ್.